ಆಗಬಾರ್ದು, ನಾವು ಮಾಡ್ತಕ್ಕಂಥ ಕಾರ್ಯ ಯಶಸ್ವಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಒಂದು ಗ್ರೌಂಡ್ ಲೆವೆಲ್ ಹೋಮ್ ವರ್ಕ್ ಮಾಡಿಕೊಂಡು ಮೈಸೂರಿನ ಬಸ್ ಸ್ಟ್ಯಾಂಡ್ ಇಂದ ಒಂದು 12 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥದ್ದು, ಸಮ್ಮರ್ ಬಸ್ ಸ್ಟ್ಯಾಂಡ್ ಇಂದ ಒಂದು 14 ಕಿಲೋಮೀಟರ್ ಆಗುತ್ತೆ. ಇದು ಸಿಟಿ ಬಸ್ ಸ್ಟ್ಯಾಂಡ್ ಇಂದ ಸುಗ್ನಳ್ಳಿ ಅಂತ ಬರುತ್ತೆ. ಸಿಟಿ ಬಸ್ ನಂಬರ್ 324. ನಮ್ಗೊಬ್ರು ಲ್ಯಾಂಡ್ ಲಾರ್ಡ್ ಡೆವಲಪರ್ ಒಬ್ಬರೇ ಇರೋದ್ರಿಂದ 50 ಎಕರೆ ಭೂಮಿನ ನಮ್ಮ ಹೌಸಿಂಗ್ ಸೊಸೈಟಿನ ಉದ್ದೇಶಿತದ ಹಂತದಲ್ಲೇನೆ 50 ಎಕರೆ ಜಾಗನ ನಮ್ಮ ಒಂದು ಹೌಸಿಂಗ್ ಸೊಸೈಟಿಗೆ ಅವರು MOU ಮಾಡಿಕೊಟ್ಟಿದ್ದಾರೆ. ಮತ್ತೆ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು, ಒಂದು ಗೃಹ ನಿರ್ಮಾಣ ಸಹಕಾರ ಸಂಘನ ನಾವು ಪ್ರಾರಂಭದಲ್ಲೇನೆ ಕೆಲವರು ಹೌಸಿಂಗ್ ಸೊಸೈಟಿಲಿ ದುಡ್ಡು ಕಟ್ಟಿಸ್ಕೊತಾರೆ, ಜಾಗ ಎಲ್ಲಿ ಕೊಡ್ತೀನಿ ಏನು ಅಂತ ಪಾಪ ಅವ್ರಿಗೂ ಗೊತ್ತಿರಲ್ಲ, ಹುಡುಕ್ತಾ ಇರ್ತಾರೆ, ಜಾಗಗಳು ಸಮಸ್ಯೆಗಳಿರ್ತವೆ. ಆದ್ರೆ ನಾವು ಮೈಸೂರಿನಲ್ಲಿ ಏಕೈಕ 50 ಎಕರೆ ಒಂದೇ ನಿಟ್ಟಿನಲ್ಲಿ ಒಂದೇ ಕಡೆ ಭೂಮಿಯನ್ನ MOU ಮಾಡಿಕೊಂಡು ಅದರಲ್ಲಿ ಮೊದಲನೇದಾಗಿ 13.5 ಎಕರೆ 22 ಪ್ಲಾನ್ ಅಪ್ರೂವಲ್ ಮಾಡಿಕೊಂಡು ನಾವು ಇವತ್ತು ಈ ಒಂದು ವಿಷಯನ ನಾವೆಲ್ಲ ಈಗ ಯಾರೋ ಊಟಕ್ಕೆ ಕರೆದ್ರೆ ದೊಡ್ಡದಲ್ಲ, ನೀವು ಕೂತಿರಪ್ಪ ಭತ್ತ ಬೆಳೀತಾ ಇದ್ದೀನಿ, ಅಕ್ಕಿ ಬರುತ್ತೆ, ಆಮೇಲೆ ಮಿಲ್ಗೆ ಹಾಕ್ತೀನಿ ಅಂತ ಕಾಯ್ಸೋದ್ ಬೇಡ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಪ್ರತಿಯೊಂದು ಊಟಕ್ಕೆ ಸಿದ್ಧತೆಗಳನ್ನ ಮಾಡಿಕೊಂಡು ಬರ್ತಕ್ಕಂಥ ಮಧ್ಯಮ ವರ್ಗದವ್ರಿಗಾಗ್ಬೋದು, ಯಾರಿಗೆ ಸೈಟಿನ ಅವಶ್ಯಕತೆ ಇದೆ ಅಂತ ಅವ್ರಿಗೆಲ್ಲ ಒಂದು ಸೂರಿನಡಿನ ನಿವೇಶನ ಕೊಡಬೇಕು. ನಮ್ಮ ಉದ್ದೇಶ ಏನಂದ್ರೆ ಇವತ್ತು ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಹೋಗ್ತಾ ಇರುವಂತ ನಿವೇಶನ ರೇಟ್ ನಲ್ಲಿ ಒಂದು 20-30 ಲಕ್ಷಕ್ಕೆ, 30-40 10 ಲಕ್ಷಕ್ಕೆ, 40-60 20 ಲಕ್ಷಕ್ಕೆ EMI ಮುಖಾಂತರ ಮತ್ತೆ ಬ್ಯಾಂಕ್ ಸಾಲ ಸೌಲಭ್ಯದ ಕಾನೂನು ಚೌಕಟ್ಟಿನಲ್ಲಿ ನಿವೇಶನಗಳನ್ನ ಕೊಡಬೇಕು ಅಂತ ಉದ್ದೇಶ ಇಟ್ಕೊಂಡು ಈ ಒಂದು ಜಾಗನ ಗುರುತಿಸ್ಕೊಂಡು ಲ್ಯಾಂಡ್ ಲಾರ್ಡ್ ಮತ್ತೆ ದಾಖಲಾತಿಗಳು ಮೇನು. ಇವತ್ತು ಜಮೀನುಗಳು ಕೊಡ್ತಾರೆ, 10 ವರ್ಷ 20 ವರ್ಷ ಆದ್ಮೇಲೆ ಆಗ್ತಾರೆ. ಆ ತರ ಏನಾದ್ರು ಇಲ್ಲಿ ಮುಂದೆ ಪ್ರಾಬ್ಲಮ್ಸ್ ಆಗೋ ತರ ಇದೆಯಾ? ಯಾಕಂದ್ರೆ ಸದಸ್ಯರುಗಳು ಮೇಲೆ ಅವ್ರ ದುಡ್ಡುಗಳು ಯಾವುದೇ ರೀತಿ ಆಗಬಾರ್ದು, ಡಿಲೇ ಆಗಬಾರ್ದು. ಆದಷ್ಟು ನಾವು ಈಗ ನೆಕ್ಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ನಲ್ಲಿ ನಾವು ನಿವೇಶನಗಳನ್ನ ಕೊಡಕ್ಕೆ ಮೊದಲನೇ ಸೈಟ್ ಕಾಲ್ಫಾರ್ ಮಾಡ್ತಾ ಇದೀವಿ. ಇವೆಲ್ಲ ಒಂದು ಉದ್ದೇಶಗಳನ್ನ ಇಟ್ಕೊಂಡು ನಾವು ಬಹಳಷ್ಟು ಕೆಲಸಗಳನ್ನ ಮಾಡಿಕೊಂಡು ಇವತ್ತು ಮಾಧ್ಯಮದ ಮೂಲಕ ಈ ಒಂದು ವಿಷಯನ ತಿಳಿಸ್ಲಿಕ್ಕೆ ಬಂದಿದ್ದೀವಿ. ನಮ್ಮ ನಂದ ಗೋಕುಲ ಗೃಹ ನಿರ್ಮಾಣ ಸಹಕಾರ ಸಂಘವು ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಜಿಲ್ಲೆ ವ್ಯಾಪ್ತಿಯಲ್ಲಿರೋದ್ರಿಂದ ಸಾರ್ವಜನಿಕರಿಗೆ ಅಗತ್ಯ ಇರೋರು ಸದಸ್ಯರಾಗ್ಬೋದು. ನಾವು ವರ್ಷ ತಿಂಗಳು ಕಾಯಿಸೋರಲ್ಲ. ಸೊ ಯಾರು ಮುಂಚೆ ಬರ್ತಾರೆ, ಈಗ 13 ಎಕರೆ 22 ಪ್ಲಾನ್ ಅಪ್ರೂವಲ್ ಆಗಿರೋದ್ರಿಂದ ನಾವು 309 ಜನಕ್ಕೆ ಒಂದು ಸೈಟನ್ನ ತಕ್ಷಣ ಕೊಡೋ ಒಂದು ಪರಿಸ್ಥಿತಿ ಇದೀವಿ. ಅಲ್ಲಿ ನಮಗೆ ಏನು ಲ್ಯಾಂಡ್ ಡೆವಲಪರ್ ಮತ್ತೆ ಭೂ ಮಾಲೀಕ ಇದ್ದಾರೆ, 50 ಎಕರೆಯಿಂದ ಅಂದಾಜು 1,000 ಸೈಟ್ವರೆಗೂ ಆಗುತ್ತೆ. ಮೊದಲನೇದಲ್ಲಿ ನಾವು ಇದನ್ನ ಒಂದು ಕಡಿಮೆ ದರದಲ್ಲಿ ಕೊಡೋಕೆ ಇಟ್ಕೊಂಡಿದ್ದೀವಿ. ಹಾಗೇನೆ ಈ ಒಂದು ನಮ್ಮ ಸಂಸ್ಥೆಯಲ್ಲಿ ನಾವು ಅನೇಕ ಜನ ನಿರ್ಮಾಪಕರು, ನಮ್ಮ KV Satish ಅವರು ಇದ್ದಾರೆ, ಅವರು ನಿರ್ಮಾಪಕರು ಮತ್ತೆ DOP ಕೂಡ, ಹಾಗೆ ನಾನು ನಟ ನಿರ್ಮಾಪಕನು ಕೂಡ. ಈ ಒಂದು ವಿಷಯಗಳನ್ನ ನಾವು ನಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡಿದಾಗ ಅನೇಕ ಜನರು ಚಲನಚಿತ್ರ ನಟ ನಟಿಯರು, ನಿರ್ಮಾಪಕರು ಮತ್ತೆ ತಂತ್ರಜ್ಞ ವರ್ಗದವರು, ಈಗ ಸಾರಾ ಗೋವಿಂದ್ ಅವರು ನಮ್ಮ ಮೈಸೂರಲ್ಲಿ ನನಗೆ ಒಂದು ಪ್ರಾಪರ್ಟಿ ಮಾಡಬೇಕು ಅನ್ನೋ ಒಂದು ಆಸೆ ಇದೆ, ಮೈಸೂರಿನಲ್ಲಿ ಒಂದು ಸ್ಟೋರ್ ಬೇಕು ಅನ್ನೋ ಸಾರಾ ಗೋವಿಂದ್ ಅವರು, ಆಮೇಲೆ ಜಯಸಿಂಹ ಮುಸುರಿಯವರು, ಓಂ ಪ್ರಕಾಶ್ ಅವರು, ಅನೇಕ ಜನ ಕಲಾವಿದರು ಕೂಡ ಈ ಒಂದು ನಮ್ಮ ನಂದ ಗೋಕುಲ ಗೃಹ ನಿರ್ಮಾಣ ಸಹಕಾರ ಸಂಘದಲ್ಲಿ ಸದಸ್ಯತ್ವವನ್ನು ಹೊಂದಿದ್ದು, ಮತ್ತೆ ಈ ಒಂದು ನಾವು ನಂದ ಗೋಕುಲ ಗೃಹ ನಿರ್ಮಾಣ ಸಹಕಾರ ಸಂಘದ ವತಿಯಿಂದ ಅನೇಕ ಬಡಾವಣೆಗಳನ್ನ ಮಾಡಬೇಕು ಮುಂದಿನ ದಿನಗಳಲ್ಲಿ.
ಸರ್, ಸಾಕು. ಈಗ ನಿಮ್ಮ ಉದ್ದೇಶ ನಂದಗೋಕುಲ ನಿರ್ಮಾಣ ಸಹಕಾರ ಸಂಘ ಅಂತ ಮಾಡ್ಕೊಂಡಿದ್ದೀರಿ.
ಹೌದು.
ಇದಕ್ಕೆ ಪರ್ಮಿಷನ್ ಯಾರು ಕೊಟ್ಟಿರೋದು?
ಸರ್ಕಾರದಿಂದ DR
DR?
JR.
ಎಲ್ಲಿ DR?
ಇಲ್ಲೇ ಸ್ವಾಮಿ.
Mysuru DR?
Mysuru JR.
ನಿಮ್ಮ ವ್ಯಾಪ್ತಿ ಏನು? ವ್ಯಾಪ್ತಿ ಏನಂತ ಕೊಟ್ಟಿದ್ದಾರೆ?
ನಮ್ಮ ವ್ಯಾಪ್ತಿ 5 ಜಿಲ್ಲೆ.
ಐದು ಜಿಲ್ಲೆ ವ್ಯಾಪ್ತಿ ಕೊಡಕ್ ಬರಲ್ವಲ್ಲ, ನಿಮ್ಗೆ ಕಾಪಿ ಇದೆಯಾ? ಆರ್ಡರ್ ಕಾಪಿ ಕೊಡಿ, ಕಾಪಿ ಕೊಡಿ ನಮಗೆ.
ಹಾ, ಇದೆ ಸರ್. ಕೊಡ್ತೀನಿ.
ಆರ್ಡರ್ ಕಾಪಿ ಕೊಡಿ. ಐದು ಜಿಲ್ಲೆಗೆ ವ್ಯಾಪ್ತಿ ಬರೋದಿಲ್ಲ.
ಬರುತ್ತೆ.
ಅರ್ಥ ಆಯ್ತಾ?
JR
ಅಲ್ಲ, DR ಒಂದೇ ವ್ಯಾಪ್ತಿ.
JR office.
AR ಆಫೀಸಲ್ಲಿ, DR ಆಫೀಸಲ್ಲಿ ಐದು ಜಿಲ್ಲೆ ಕೊಡಕ್ ಬರಲ್ಲ.
J ಹಾ.
ಜೊತೆಗೆ ಅದೊಂದು ಕಾಪಿ ನಮಗೆ ಕೊಡಿ.
ಆಯ್ತು, ಕೊಡ್ತೀನಿ.
ಒಂದು ಎರಡನೇ ವಿಚಾರ, ನೀವು 50 ಎಕರೆ ಮಾಡ್ಕೊಂಡಿದ್ದೀರಿ, 13 ಎಕರೆ MOU ಮಾಡ್ಕೊಂಡಿದ್ದೀರಿ.
ಒಂದು. ಹಾ. ಹಾ.
ಯಾರ ಹೆಸರು ಮಾಡ್ಕೊಂಡಿದ್ದೀರಿ?
ನಮ್ಮ ಸೊಸೈಟಿ ಹೆಸರಿಗೆ.
ಸೊಸೈಟಿ ಹೆಸರು ಮಾಡಕ್ ಬರಲ್ವಲ್ಲ, ನೀವು ರಿಜಿಸ್ಟರ್ ಆಗಿಲ್ವಲ್ಲ, ನಿಮ್ಮ ಉದ್ದೇಶ
ಸೊಸೈಟಿ ರಿಜಿಸ್ಟ್ರೇಷನ್ ಆಗಿಲ್ಲ, ಅವ್ರು ಕೊಡ್ತೀನಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟು ಒಂದು ಇಷ್ಟು ಒಡಂಬಡಿಕೆನ ಮಾಡ್ಕೊಂಡಿದೀವಿ.
ಆಯ್ತಪ್ಪ, ಯಾರ ಹೆಸರು ಮಾಡ್ಕೊಂಡಿದ್ದೀರಿ ನೀವು?
ನಾವು ಸೊಸೈಟಿ ಹೆಸರಿಗೆ ಮಾಡ್ಕೊಂಡಿರೋದು.
ಮಾಡಕ್ಕೆ ಬರಲ್ವಲ್ಲ, ಕಾನೂನು ರಿಜಿಸ್ಟರ್ ಆಗಿಲ್ವಲ್ಲ.
ಸೊಸೈಟಿಲಿ ಯಾರಿದ್ದಾರೆ?
ಉದ್ದೇಶಿತ ಅಷ್ಟೇ, ನಾವು ಉದ್ದೇಶಕ್ಕೆ ನಾವು ಮಾಡ್ಕೊಳ್ಳೋದು.
ನೀವು ಇದ್ರ ಮುಖಾಂತರ ನೀವು ಜನಗಳಿಗೆ ಮಂಡಳಿಸ್ತಾ ಇದ್ದೀರಿ, ನೀವು ಮೋಸ ಮಾಡ್ತಿದ್ದೀರಿ ನೀವು.
ನೀವು ಸ್ವಲ್ಪ ಜೋರಾಗಿ ಹೇಳಿ.
ನೀವು ಉದ್ದೇಶಿತ ಸೊಸೈಟಿ ಇಟ್ಕೊಂಡು ನಾವು 50 ಎಕರೆ ಮಾಡ್ಕೊಂಡಿದ್ದೀವಿ, 13.5 ಎಕರೆ ಮಾಡ್ಕೊಂಡಿದ್ದೀವಿ ಅಂತ ಜನರಿಗೆ ಮೋಸ ಮಾಡಿ ಶೇರ್ನ ಕಲೆಕ್ಟ್ ಮಾಡ್ತಾ ಇದೀವಿ ಅಂತ ನಾವು ಹೇಳ್ತೀವಿ.
ಹಾ. ನಾವು ಅದು ಎರಡನೇ ಪ್ರಶ್ನೆ.
ನೀವು ಲೈಸೆನ್ಸ್ ಇದ್ರೆ ಕೊಡಿ ನಮಗೆ. ನಿಮ್ಗೆ ಆರ್ಡರ್ ಕಾಪಿ ಇದ್ರೆ ಕೊಡಿ, ಒಂದು ಕಾಪಿ ಕೊಡಿ ನಮಗೆ.
ಇಲ್ಲಿ ಒಂದು ನಿಮಿಷ. ಮೊದಲನೇ ಪ್ರಶ್ನೆಗೆ ನಾವು ಆರ್ಡರ್ ಕಾಪಿನ ಕೊಡ್ತೀವಿ, 5 ಡಿಸ್ಟಿಕ್ ಅಲ್ಲಿ ಆಗಿರೋಂಥದ್ದು. ಮತ್ತೆ ನಾವು ಏನು ನೀವು ಹೇಳಿದ್ರಲ್ಲ, ಜನಗಳಿಗೆ ಮೋಸ ಮಾಡಬೇಕು ಅಂತ ನೀವೇನು ಇಟ್ಕೊಂಡಿದ್ದೀರಾ, ಹಣ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಉದ್ದೇಶಿತ ಇದೆ ಅಂತ ನೀವು ಎಲ್ಲರೂ ಯಾಮಾರಿಸ್ತಾ ಇದ್ದೀರಾ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಆ ರೀತಿ ಆದ್ಮೇಲೆ ನಾವು ಅದನ್ನ ಮುಂದೆನೆ ಈಗ ನಾನು ಬರ್ತಾ ಇದ್ದೆ, ಅದನ್ನ ಹೇಳ್ತಾ ಇದ್ದೆ ನಾನು. ಈ ತಿಂಗಳು 30ನೇ ತಾರೀಕು ನಮ್ಮ ಹೌಸಿಂಗ್ ಸೊಸೈಟಿ ರಿಜಿಸ್ಟ್ರೇಷನ್ ಆಗ್ತದೆ. ನಮಗೆ ಮೆಂಬರ್ಸ್ಗಳು ಆಲ್ರೆಡಿ ತುಂಬಾ ಜನ ಇದ್ದಾರೆ. ನಾವು ಈಗ ಈ ವಿಷಯನ ನಾವೇನು ಸೊಸೈಟಿ ರಿಜಿಸ್ಟ್ರೇಷನ್ ಆದ ತಕ್ಷಣ ಈಗ ಆಲ್ರೆಡಿ MI ಮಾಡ್ಕೊಂಡಿದ್ದೀವಿ. ನಾವು ಅಗ್ರಿಮೆಂಟ್ ಅನ್ನ ಬಹಿರಂಗವಾಗಿ ಎಲ್ಲರನ್ನೂ ಒಂದು ಪತ್ರಿಕಾ ಮಾಧ್ಯಮ ಮತ್ತು ಏರ್ ಸದಸ್ಯರುಗಳ.
ಆಗಿದ್ದಾರೆ. ಅವರು ಮತ್ತೆ ಭೂ ಮಾಲೀಕರು, ಡೆವಲಪರ್ ಇದ್ದಾರೆ. ಅವರನ್ನು ಕರೆದಿ ನಾವು ಎಲ್ಲರ ಮುಂದೆ ಬಹಿರಂಗವಾಗಿ ಒಂದು ಸಭೆಯನ್ನ ಮಾಡಿ ಆ ನಂತರ ನಾವು ದುಡ್ಡನ್ನ ಕಟ್ಟಿಸ್ಕೋತೀವಿ. ಈಗ ಯಾರ ಹತ್ರನೂ ನಾವು ದುಡ್ಡು ಕಟ್ಟಿಸ್ಕೋತಾ ಇಲ್ಲ.
ಹೇಳಿದ್ರಲ್ಲ ಸಾರ್ ಹತ್ರ ಹಿಂಗೆಲ್ಲ ಮೆಂಬರ್ ಆಗಿದ್ದಾರೆ ಅಂತ ಹೇಳಿದ್ರು.
ಮೆಂಬರ್ ಆಗಿದ್ದಾರೆ. ನಾವು ನಿಮ್ಗೆ ಯಾರ ಹತ್ರನೂ ನಾವು ದುಡ್ಡು ಕಟ್ಟಿಸ್ಕೊಂಡಿಲ್ಲ. ಅರ್ಥ ಆಯ್ತಾ ಸ್ವಾಮಿ? ಈಗ ನೀವು ಹೇಳ್ತಾ ಇರೋದು 100ಕ್ಕೆ 1000 ಸತ್ಯ. ಮೆಂಬರ್ ಸದಸ್ಯತ್ವಕ್ಕೋಸ್ಕರ ಪ್ರೆಸ್ ಮೀಟ್ ಮಾಡ್ತಾರೆ, ದುಡ್ಡು ಕಟ್ಟಿಸ್ಕೊತಾರೆ. ಇವರು ಎಲ್ಲರಂತೆ ಇವರು ಒಬ್ರು ಸೇರ್ಕೋತಾರೆ. ಅದು ಕಾಮನ್ ಆಗಿ ಬಂದ್ಬಿಟ್ಟಿದೆ. ಆದ್ರೆ ನಾವು ಇಲ್ಲಿ ಯಾರ ಹತ್ರನೂ ನೀವು ಮೆಂಬರ್ ಸದಸ್ಯತ್ವಕ್ಕೆ ದುಡ್ಡು ಕಟ್ಟಿ ಅಂತ ಎಲ್ಲೂ ಹೇಳ್ತಾ ಇಲ್ಲ. ನಾವು ಸೊಸೈಟಿನ ರಿಜಿಸ್ಟ್ರೇಷನ್ ಮಾಡಿಕೊಂಡು ಸೈಟ್ ಕೊಡೋ ಟೈಮ್ನಲ್ಲಿ ನಾವು ಎಲ್ಲರ ಮುಂದೆನೂ ಒಂದು ಲ್ಯಾಂಡ್ ಡಾಕ್ಯುಮೆಂಟ್, ಡೆವಲಪರ್ ಮತ್ತೆ ಭೂ ಮಾಲೀಕರು, ಸದಸ್ಯರ ಸಮ್ಮುಖದಲ್ಲಿ ನಾವು ಮುಂದೆ ಏನು ಮಾಡಬೇಕು ಅನ್ನೋ ಸದಸ್ಯರುಗಳ ಇದರಲ್ಲಿ ಸಮಾಲೋಚನೆಯಲ್ಲಿ ಈಗ ಒಬ್ರು ಅಡ್ವೊಕೇಟ್ ಕೂಡ ನಮ್ಮ ಹೌಸಿಂಗ್ ಸೊಸೈಟಿನಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಲೀಗಲ್ ರೈಟ್ಸ್ ತಗೊಂಡು JR office ಇಂದ ಎಲ್ಲಾ ದಾಖಲಾತಿಗಳನ್ನ ನಾವು ತಗೊಂಡು ಅದ್ರ ಮುಖಾಂತರನೇ ನಾವು ಸೈಟ್ಗಳನ್ನ ಹಂಚೋದು, ಅದ್ರ ಮುಖಾಂತರನೇ ನಾವು ಹಣ ಕಲೆಕ್ಟ್ ಮಾಡೋದು.
ಈಗ ನಿಮ್ಗೆ ಎಷ್ಟು ಜನ ತಗೊಳ್ಳೋದಕ್ಕೆ ಮಿನಿಮಮ್ ಪರ್ಮಿಷನ್ ಇದೆ ನಿಮಗೆ?
ನಮ್ಗೆ 1000 ಜನ ಇದ್ದಾರೆ, ಮಿನಿಮಮ್ 1000 ಜನ ಇದ್ದಾರೆ.
ಮಿನಿಮಮ್ 1000 ಜನ. ಶೇರ್ ವ್ಯಾಲ್ಯೂ ಎಷ್ಟು?
ಶೇರ್ 2300 ರೂಪಾಯಿ.
2300 ರೂಪಾಯಿ. ಈಗ 1000 ಜನ ಸೆಲೆಕ್ಟ್ ಆಗಿದ್ದೀರಾ, ಮಾಡಿದ್ದೀರಾ?
ನಮ್ಗೆ 600 ಜನ ಆಗಿದ್ದಾರೆ ಸ್ವಾಮಿ, 600 ಜನ ಆಗಿದ್ದಾರೆ.
ಪಬ್ಲಿಕ್ಕಿಗೆ ಹಾಗಾದ್ರೆ ಪಬ್ಲಿಕ್ಕಿಗೆ ಹೆಂಗೆ ಕೊಡ್ತೀರಾ ನೀವು? ಈಗ 600 ಜನ ಮೆಂಬರ್ ಇದ್ದೀರಾ ಅಂತೀರಾ, 1000 ಜನ ಮೆಂಬರ್ ಮಾಡ್ಕೋತೀನಿ ಅಂತೀರಾ,
ಹಾ.
ಯಾರ ಅಕೌಂಟ್ಗೆ ದುಡ್ಡು ಹಾಕ್ತಾ ನೀವು ಸರ್?
ಪಬ್ಲಿಕ್ಕಿಗೆ ಹ್ಯಾಕ್ ಕೊಡ್ತೀರಾ?
ಈಗ 600 ಜನ ದುಡ್ಡನ್ನ ನೀವು ಯಾರ ಅಕೌಂಟ್ಗೆ ಹಾಕಿದ್ದೀರಿ?
ಹಾ, ನಾವು ಹೌದು, ಸೊಸೈಟಿ ಅಕೌಂಟ್ಗೆ ಹಾಕ್ತಾ ಇದ್ದೀವಿ ಸ್ವಾಮಿ. ಸಸ್ಪೆನ್ಸ್ ಅಕೌಂಟ್ ಅಂತ ಅವರು ಒಂದು ಅಕೌಂಟ್ ಮಾಡಿರ್ತಾರೆ,
ಸಸ್ಪೆನ್ಸ್ ಅಕೌಂಟ್ ಕೊಟ್ಟಿರ್ತಾರೆ.
ಸಸ್ಪೆಂಡ್ ಲಿಯಾಬಿಲಿಟಿ ಅಕೌಂಟ್ಗೆ ಹಾಕ್ತಾ ಇದ್ದೀರಾ?
ಅದು ಅಕೌಂಟ್ಗೆ ಹಾಕಿರ್ತೀವಿ. ಅದು ನಾವು ತೆಗಿಯಕ್ಕೆ ನಮ್ಗೆ ರೈಟ್ಸ್ ಇಲ್ಲ.
ಸಸ್ಪೆನ್ಸ್ ಅಕೌಂಟ್ ಕೊಟ್ಟಿದ್ದಾರೆ ಸರ್ ನಮಗೆ.
ಇಲ್ಲ, ಹಾಕ್ಬಿಟ್ಟಿದ್ದೀರಾ? ಅಲ್ಲಿ ಹಾಕ್ಬಿಟ್ಟಿದ್ದೀರಾ?
ಆ ಅಕೌಂಟ್ಗೆ.
ಹಾಕಿದ್ವಿ ಸ್ವಾಮಿ. ಆಮೇಲೆ ಇನ್ನೊಂದೇನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಯಾರಾದ್ರೂ ನೇರ ಕಾಸು ಇಸ್ಕೊತಾ ಇಲ್ಲ, ಚೆಕ್ ಆರ್ ಕ್ಯಾಶ್ ಸರಿ ನೀವೇ ಹೋಗಿ ಕಟ್ಟಿ ಅಂತ ಹೇಳ್ತಾ ಇದೀವಿ.
ಸದನಿಗೆ ತೋರಿಸ್ತಾ ಇದ್ದಾರ ಬಂದು?
ಹಾ, ಎಲ್ಲ ಇದೆ ಸ್ವಾಮಿ, ದಾಖಲಾತಿಗಳೆಲ್ಲ ಇದೆ.
ಸರ್, ಇಲ್ಲಿ ಕಾಪಿ ಇದೆ. ಸೊ ಕಾಪಿ ಕಳಿಸ್ಕೊಟ್ಟಿರೋದು ಪ್ರಿಂಟ್ ತೆಗ್ದಿಲ್ಲ ಅಷ್ಟೇ.
ಸರ್, ಈಗ ಚಿತ್ರನಗರಿ ಅಂತೇಳಿ ನೀವು ಹೆಸರಿಟ್ಟಿದ್ದೀರಾ.
ಸರ್, ನನ್ನ ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಿಮ್ಮ ಸೊಸೈಟಿ ರಿಜಿಸ್ಟರ್ ಆಗೋ ತನಕ ಕೂಡ ನೀವು ಯಾರ ಜೊತೆ ಸೊಸೈಟಿ ಹೆಸರಲ್ಲಿ MOU ಮಾಡ್ಕೊಳಕ್ ಬರೋದಿಲ್ಲ.
ಸರ್, ಮಾಡ್ಬೋದು ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್.
ಬರೋದಿಲ್ಲ.
ಇಲ್ಲ, JR ಅವರೇ 1300 ರೂಪಾಯಿ ಶೇರ್ ಅಮೌಂಟ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ.
ನೀವು ಶೇರ್ ಕಟ್ಸ್ಕೊಬೋದು ಅಷ್ಟೇ.
ಹಾ, ಅಷ್ಟೇ ಅಷ್ಟೇ.
ನೀವು ಶೇರ್ ಕಟ್ಕೊಂಡು ಸಸ್ಪೆಂಡ್ ಅಕೌಂಟ್ ಹಾಕ್ಬೋದು.
ಹಾ, ಸಸ್ಪೆನ್ಸ್ ಅಕೌಂಟ್ ಆಗ್ತಾ ಇದೆ.
ಆದ್ರೆ ನೀವು 50 ಎಕರೆ 13 ಎಕರೆ ಮಾಡ್ಕೊಂಡಿದ್ದೀರಲ್ಲ, ಅದು ಸುಳ್ಳದು. ಅದು ಮಾಡ್ಕೊಂಡಿಲ್ಲ ಅದು.
ಮಾಡ್ಕೊಂಡಿದ್ರೆ ಒಂದು ಮಾತುಕತೆ ಆಗಿದೆ.
ಸ್ವಾಮಿ, ಈಗ
ಮಾಡ್ಕೊಂಡಿದ್ರೆ ಒಂದು MU document
ಹಾ, ಕೊಡ್ತೀನಿ ಸ್ವಾಮಿ, MOU document ಎಲ್ಲಾನು ಕೊಡ್ತೀನಿ.
MU ಕೊಡ್ತೀವಿ ಸರ್, ಕೊಡ್ತೀವಿ.
ಈಗ ಚಿತ್ರನಗರಿ ಅಂತೇಳಿ ನೀವು ಹೆಸರಿಟ್ಟಿದ್ದೀರಲ್ಲ, ಇದೇ ಸಿಂಧುವಳ್ಳಿನಲ್ಲಿ ಚಲನಚಿತ್ರ ನಟ ಜಗದೀಶ್ ಬಂದು 5 ಎಕರೆ ಜಾಗನ ಚಿತ್ರನಗರಿಗೆ ಅಂದ್ಬಿಟ್ಟು ಉದ್ಘಾಟನೆ ಮಾಡೋದು.
ಆಮೇಲೆ ಹಾ
ಇಲ್ಲಿ ಒಂದ್ ಕಡೆ ನಂದಗೋಕುಲ ಅಂತೀರ, ಒಂದ್ ಕಡೆ ಚಿತ್ರನಗರಿ ಅಂತೀರ, ಏನು ಅದಕ್ಕೂ ಇದಕ್ಕೂ ಏನು?
ಹಾ, ಇಲ್ಲಿ ಸಾಕಷ್ಟು ಜನ ಸಿನಿಮಾದವರಿದ್ದಾರೆ. ಸಾಕಷ್ಟು ಜನ ಬರೀ ಸಿನಿಮಾದವರೇ ಸಿನಿಮಾ ಮಾಡ್ಬಿಟ್ಟು ಅವರೇ ನೋಡಕ್ಕಾಗಲ್ಲ.
ಈ ಒಂದು ಸಿನಿಮಾ ಅಂತ ಮಾಡಿದಾಗ ಅನೇಕ ಜನ ಪ್ರೇಕ್ಷಕರು, ವೀಕ್ಷಕರು ಎಲ್ಲಾರು ನೋಡಿದ್ರೆ ಸಿನಿಮಾ ಅಂತ ಹೋಗುತ್ತೆ. ಇಲ್ಲಿ ಸಾಕಷ್ಟು ಜನ ಸಿನಿಮಾದವರು ಇರೋದ್ರಿಂದ ಈ ಒಂದು ಪ್ರಾಜೆಕ್ಟ್ ಚಿತ್ರನಗರಿ ಇಡಬೇಕು, ಹೆಸರನ್ನ ಇಡಬೇಕು ಅಂತ ಅನ್ಕೊಂಡಿದ್ದೀವಿ.
ಅಲ್ಲ, ಒಂದ್ ಕಡೆ ನಂದಗೋಕುಲ ಅಂತೀರ.
ನಂದಗೋಕುಲ ಗೃಹ ನಿರ್ಮಾಣ ಸಹಕಾರ ಸಂಘ, ನಂದಗೋಕುಲ ಗೃಹ ನಿರ್ಮಾಣ ಸಹಕಾರ ಸಂಘ, ಅದರಲ್ಲಿ ಒಂದು ಚಿತ್ರನಗರಿ ಅನ್ನೋದೊಂದು ಕಾನ್ಸೆಪ್ಟ್ ಇಡ್ತಾ ಇದ್ದೀವಿ. ಬಡಾವಣೆಯ ಹೆಸರದು.
ನಮ್ದು ಮೂಲ ಶೇರುಗಳು ಎಲ್ಲ ಚಿತ್ರರಂಗದವರೇ ಇದ್ರು ಸರ್.
ಎಲ್ಲ ಚಿತ್ರರಂಗದವರೇ ಇದ್ದಾರೆ.
ಅವ್ರ ಹತ್ರ ಮಾಡಿಸಿದ್ದು ಆಲ್ಮೋಸ್ಟ್ ಚಿತ್ರರಂಗಕ್ಕೆ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ದು. ಸೊ ನಮ್ಗೆ ಸಾಕಷ್ಟು ನಮಗೆ ಶೇರ್ ಅದು ಕಲೆಕ್ಟ್ ಆಗಲಿಲ್ಲ. ಯಾಕಂದ್ರೆ ಸಾಕಷ್ಟು ಜನ ನಮಗೆ 1000 ಜನ ಬೇಕು. 1000 ಜನಕ್ಕೆ ನಮಗೆ ಮ್ಯಾಕ್ಸಿಮಮ್ ಒಂದು 300ರಿಂದ 400 ಜನ ಇಷ್ಟು ಬಂದರು. ಇನ್ನು ಮಿಕ್ಕವರು ನಮಗೆ ಬೇಕಾಗಿತ್ತು. ನಮಗೆ ರಿಜಿಸ್ಟ್ರೇಷನ್ ಮಾಡ್ಸೋಕ್ಕೆ 1000 ಮೆಂಬರ್ಸ್ ಕೊಡಬೇಕು ಅಂತ ನಮಗಿದೆ. ಹಂಗಾಗಿ ನಾವು ಜನರಲ್ ಅವರು ತಗೊಂಡು ಇಬ್ರು ಸೇರಿಸ್ಕೊಂಡು ಫಸ್ಟ್ ಈಗ ಕಾರಣಕ್ಕೆ ಚಿತ್ರನಗರಿ ಇಡಬೇಕು ಅಂತ ಮಾಡಿದ್ವಿ. ಇದು ನಂದ ಗೋಕುಲ ಹೌಸಿಂಗ್ ಸೊಸೈಟಿ ಅಂತ ಇರೋದು. ಅದು ಮೊದಲನೇ ಫೇಸಲ್ಲಿ ಈಗ ಚಿತ್ರನಗರಿ ಮಾಡ್ತೀವಿ. ನೆಕ್ಸ್ಟ್ ಫೇಸ್ ಮಾಡಿದ್ರೆ ಬೇರೆ ಹೆಸರು ಇಡ್ತೀವಿ, ಫೇಸ್ ಮಾಡ್ತೀವಿ.
Okay, thank you sir, thank you.
ಮತ್ತೆ ಏನಾದರೂ ಕೇಳೋದಿದೆಯಾ ಸರ್?
ಏನಿಲ್ಲ ಸರ್, ಒಂದು ಕಾಪಿ ಕೊಡಿ ನಮ್ಗೆ ಅಷ್ಟೇ.
ಕೊಡ್ತೀವಿ.
ಕೊಡ್ತೀನಿ, ಖಂಡಿತ ಕೊಡ್ತೀವಿ ಸರ್.
ಮಾಡ್ಕೊಂಡಿರೋ ಕಾಪಿ ಪ್ಲಸ್ ಒಂದು
MOU ಮಾಡ್ಕೊಂಡಿರೋ ಕಾಪಿ ಮತ್ತೆ ಪರ್ಮಿಷನ್ ಆಗಿರೋ ಕಾಪಿ. ಸೊ ಏನು ಕಸ್ಟಮರ್ಸ್ಗಳು ನಮಗೆ ಅಂದ್ರೆ ಸದಸ್ಯರುಗಳು ಹಣ ಕಟ್ತಾ ಇದ್ದಾರೆ, ಅದ್ರದ್ದು ಒಂದನ್ನ ನಾವು ಖಂಡಿತ ತಲುಪಿಸ್ತೀವಿ. ಮತ್ತೆ ಇಲ್ಲಿ ನಾವು ಎಲ್ಲರೂ ಮಾಡ್ದಂಗೆ ನಾವಿಲ್ಲಿ ಬೇರೆ ರೀತಿ ಆಕ್ಟಿವ್ ಆಗಿ ನಾವು ಬಂದಿಲ್ಲ. ಸೊ ನಾವೆಲ್ಲ ಒಂದು MOU ಮಾಡ್ಕೊಂಡಿದೀವಿ ಅಂತಂದ್ರೆ, ಈಗ ನಾವು ಬೆಂಗಳೂರಿಗೆ ಹೋಗ್ಬೇಕು ಅಂತಂದ್ರೆ ಬಸ್ ಸ್ಟ್ಯಾಂಡ್ ಹೋದ್ರೆ ನಾವು ಬೆಂಗಳೂರಿಗೆ ಹೋಗಕ್ ಸಾಧ್ಯ. ಮನೇಲಿ ಕೂತ್ಕೊಂಡು ಬೆಂಗಳೂರಿಗೆ ಹೋಗಕ್ಕಾಗಲ್ಲ. ನಾವು ಈ ಒಂದು ಜಾಗದ ಒಂದು ಗುರುತನ್ನ ನಾವು ಮಾಡ್ಕೊಂಡು ಅವ್ರ ಜೊತೆ ಒಡಂಬಡಿಕೆ ಮಾತಾಡ್ಕೊಂಡು ನೆಕ್ಸ್ಟ್ ನಾವು ರಿಜಿಸ್ಟ್ರೇಷನ್ ಆಗ್ತಿದ್ದಂಗೆನೆ ಅಲ್ಲಿ ಬೋರ್ಡ್ ಹಾಕೋದು, ಕೆಲಸ ಮಾಡಿಸೋದು, ಈ ಎಲ್ಲಾ ಒಂದು ಮೀಟಿಂಗ್ಗಳನ್ನ ಮಾಡ್ಕೊಂಡು ನಾವು ಮುಂದಿನ ಹೆಜ್ಜೆ ಇಟ್ಕೊಂಡು ಜನಗಳ ಹತ್ರ ನಾವು ಕಲೆಕ್ಟ್ ಮಾಡ್ತಾ ಇದೀವಿ.
ಸರಿ ಸರ್, ಓಕೆ.